ಆಫರ್ ಬಂದ್ರೆ ಹೋಗ್ತೀರಾ? ಏನಾದ್ರು ಬಂದಿದ್ದುಂಟಾ? ನೀವೇನು ರಿಜೆಕ್ಟ್ ಮಾಡಿದ್ದೀರಾ? ಏನಾದ್ರು ಡೆವಲಪ್ಮೆಂಟ್
ಆ ಥರ ಏನಿಲ್ಲ, ಬಟ್ ಮೂರು ವರ್ಷದಿಂದ ಒಂದ್ಸಲ ಕೇಳಿದ್ರು, ಅದಾದ್ಮೇಲೆ ಏನಾಯ್ತು ಗೊತ್ತಿಲ್ಲ.
ಹ್ಮ್
ಬಟ್ ಯಾ, ಹೋಗ್ತೀನಿ.
ಹೋಗ್ತೀರಾ? ಸೊ ಅಂದ್ರೆ ಈ ಸರಿ ಒಂದು ಆ, ಅಂದ್ರೆ ಆ, ಒಂಬತ್ತು ಸೀಸನ್ ಒಂದ್ ಕಡೆ ಆದ್ರೆ ಈ ಸಲ ಒಂದು ಸೀಸನ್ ಸೈಡ್ ಅಂದ್ರೆ ಕಂಪ್ಲೀಟ್ ತುಂಬಾನೇ ಟಿ ಆರ್ ಪಿ ಬಂದಿರೋ ಸೀಸನ್ ಅಂತ ಹೇಳ್ತಾರೆ. ಮತ್ತೆ ಜಾಸ್ತಿ ಕ್ರಿಯೇಟ್ ಮಾಡಿರೋ, ಹೊರಗಡೆ ಬಝ್ ಕ್ರಿಯೇಟ್ ಮಾಡಿರೋ ಸೀಸನ್ ಅಂತ ಹೇಳ್ತಾರೆ.
ಹೌದು ಹೌದು, ತುಂಬ ಚೆನ್ನಾಗಿತ್ತು.
ಈ ಸಲ ಹೋಗಿದ್ದೀರ, ನಿಮ್ಗೆ ತುಂಬಾ ಒಂದ್ ಚೆನ್ನಾಗಿರೋದ ಅಂತ ಅನ್ಸಿದ್ಯಾ ನಿಮ್ಗೆ ಏನಾದ್ರು ಅಂತ?
ಆ, ಇಲ್ಲ ಅನ್ಸುತ್ತೆ, because ತುಂಬ ಪರ್ಸ್ನಲ್ ಆಗಿರೋದು. ಸೊ ಯಾ, ಅದಕ್ಕಾಗಿ <laughs> ಸ್ವಲ್ಪ ಅವಾಯ್ಡ್ ಮಾಡ್ತಿದ್ದೆ ಏನೋ ಅನ್ಸುತ್ತೆ, ಗೊತ್ತಿಲ್ಲ.
ಓಕೆ.
ಬಟ್ ಈ ನೆಕ್ಸ್ಟ್ ಸೀಸನ್ ಬಂದರೆ ಪಕ್ಕ ಹೋಗ್ತೀನಿ.
ಅಂದ್ರೆ ಆ, ಒಳಗಡೆ ಹೋದ್ರೆ ಯಾವ ತರ ನೋಡ್ಬೋದು varsha ಅವ್ರನ್ನ ನಾವು? ಹೊರಗಡೆ ನೋಡಿದ ತರ ನೋಡ್ಬೋದಾ, ಇಲ್ಲ ಬೇರೆ ಏನಾದ್ರು ಆ, ಕಾಣ್ ಸಿಗ್ತಾರ?
ಈ ನಾವು ಲೈಕ್ ನೀವೆಲ್ಲ ನನ್ನ ನೋಡಿರೋದು ರೀಲ್ಸಲ್ಲಿ ನಾರ್ಮಲ್ ಏನೋ ಲಿಪ್ಸಿಂಗ್ ಮಾಡ್ಕೊಂಡು ಅದು ಮಾಡ್ಕೊಂಡು ಏನೋ ಒಂದು ಕಂಟೆಂಟ್ ಮಾಡ್ಕೊಂಡಿದ್ದೆ ಅಷ್ಟೇ. ಬಟ್ ಅಲ್ಲಿ ನೀವು ನನ್ನ ನಿಜವಾದ ರೂಪ ನೋಡ್ತೀರಾ ಅಷ್ಟೇ. ಹಾಂ, ಅಲ್ಲಿ ಯಾ ರೀಲ್ಸಲ್ಲಿ ರೀಲ್ಸಲ್ಲಿ ಸ್ವಲ್ಪ ಇನ್ನೋಸೆಂಟ್ ಆಗಿ ಹಂಗೆ ಕಾಣಿಸ್ತೀನಿ, ಬಟ್ ನಾನು ನಿಜವಾಗ್ಲೂ ಹೇಗಿರ್ತೀನಿ ಅಂತ ನನ್ನ ಸುತ್ತಮುತ್ತ ಇರೋ ಜನಕ್ಕೆ ಗೊತ್ತಿರುತ್ತೆ.
ನಿಜ
ಅದನ್ನ ಬಿಟ್ಟರೆ ನೆಕ್ಸ್ಟ್ ವೀಕ್ಷಕರುಗಳ ಗೊತ್ತಿರುತ್ತೆ.
ಅಂದ್ರೆ ಯಾವ ತರ ಮತ್ತೊಬ್ರು ಸಂಗೀತ ತನಿಷಾ ತರ ನೋಡ್ಬೋದಾ ಅಷ್ಟೊಂದು
ಇಲ್ಲ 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 ಇಲ್ಲ, ಹಾಗಿಲ್ಲ. ಬಟ್ ವುಮೆನ್ ಪವರ್ ಅನ್ನೋದಿರುತ್ತೆ, ಇರುತ್ತೆ ಪಕ್ಕ.
ಆ, ಇರುತ್ತೆ. ಓಕೆ. ಸಿನಿಮಾ ಯಾವ್ದಾರ ಆಫರ್ ಆಗಿದೆ ಅಂತ ನಂಗೆ ಕೇ- ಗಾಳಿ ಸುದ್ದಿ ಏನಾದ್ರು ನಿಜನಾ?
ಆ, ಇಲ್ಲ ಇಲ್ಲ, ಯಾವುದೂ ಇಲ್ಲ ಸರ್, ಇಲ್ಲ ಇಲ್ಲ.
ಏ- ಏನು ಗೊತ್ತಿಲ್ಲ. ಅಂಡ್.
ಸೀರಿಯಲ್ ಯಾವ್ದು?